ನ್ಸ್ ಡ್ರೈವರ್ ನಾವ್ ಹೋಗ್ ಗಂಡ್ ಪಿ ಎಸ್ ಅಂತ ಹೇಳಿದ್ರು ನೋಡಪ್ಪ ನಾನ್ ಮಂದಿ ಹೇಳ್ತೀನಿ ಇಲ್ಲಿ ಸರ್ಕಾರಿ ನೌಕರಿ ಸರ್ ಯಾರು ಬರ್ತಾರ ಶ್ರೀಮಂತರು ಬರ್ತಾರ ಬಡವರು ಬರ್ತಾರ ಬಂದ್ರೆ ಬಡವರು ಆಂಬುಲೆನ್ಸಿಗೆ ಪ್ರೈವೇಟ್ ಆಂಬುಲೆನ್ಸ್ ಹತ್ತ ಸಾವಿರ ಇಪ್ಪತ್ತ ಸಾವಿರ ಯಾರು ನೀವೇನಿದ್ರಿ ಈಗ ಇನ್ಚಾರ್ಜ್ ಯಾರ ಇವತ್ತು ಅಲ್ರಿ ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೊತಾರೆ ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡಿದ್ರೆ ಯಾರು ಸ್ಟಾಫ್ರೆ ಯಾರೈತವೋ ಯಾರ ಐತಾರ ಯಾಕ ಪೇಶೆಂಟ್ ಜೊತೆಗೆ ಹಿಂಗೆ ಬೇಗ ಮಾಡ್ತಾರೆ ಮಗು ದಮ್ಮ ಆಗಿದೆ ನಿಮ್ ಸರ್ಕಾರದ ಒಬ್ಬನೇ ನಿಮ್ಗೆ ನಾನು ಫೋನ್ ಮಾಡಿದ ನಿನ್ನ ರೆಸ್ಪಾನ್ಸ್ ಏನು ಏನ್ ಗೊತ್ತಿ ಕಾಣಿಸ್ತೀರ ನಾನು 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 ಹೇಳಬೇಕು ಎಂ ಎಲ್ ಎಂತ ನಾನು ಎಂ ಎಲ್ ಎ ಇರ್ಲಿ ಬಿಡಿ ಒಬ್ಬ ಸಾಮಾನ್ಯರು ಬಡವರಿಗೆ ಏನ್ ಬಂದ್ರೆ ಆಂಬುಲೆನ್ಸ್ ಜಿಲ್ಲಾ ಆಸ್ಪತ್ರೆಗೆ ಎಮ್ಎಲ್ ಎ ಬಂದು ಆ್ಯಂಬುಲೆನ್ಸ್ ಕೊಡ್ಬೇಕು ಬಡವರು ಬಂದು ಕೊಡಬೇಕ ಏನ್ರಿ ನೀವು ಇಷ್ಟು ಪೂರಾ ಅಮಾನವೀಯಾಗಿ ನಡ್ಕೊಂಡ್ರೆ ಜನತೆ ಚಾಪ ತರ್ತದೆ ಅಲ್ಲ ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಒಬ್ಬ ಎಂ ಎಲ್ ಎ ಒಂದು ಪೇಷಂಟ್ಗೆ ಆಂಬುಲೆನ್ಸ್ ಹೇಳಬೇಕಾಗಿತ್ತು ಅಂದ್ರೆ ಐದು ಬಂದದ್ದು ಯಾಡೋ ನಿಮಿತ್ ಏನಪ್ಪಾ ಒಂದು ಅವ್ರನ್ನ ನೀವು ಆಕ್ಸಿಡೆ ಆಗೋದ್ರಿ ಇಲ್ಲ ನಿಮ್ಮೆಲ್ಲ ನಾನು ಆಕ್ಷೆಡ್ ಆಗ್ಬೇಕು ಬೇಕು ಅಂತ ಇದಕ್ಕೆಲ್ಲ ಜವಾಬ್ದಾರಿ ಯಾರು ನಾ ಒಂದೇ ಹೇಳ್ತೀನಿ ಕೇಳ್ರಿ ಸರ್ಕಾರಿ ದೌಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರೆ ಶ್ರೀಮಂತರು ಯಾರು ಬರಲ್ಲ ಇದನ್ನ ಮೊದಲು ಇಟ್ಕೊಳ್ರಿ ನೀವು ಬಂದಿರ್ತಕ್ಕಂಥವ್ರನ್ನ ನಿಮ್ಮ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡಬೇಕಾಗ್ಲಿ ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋ ಸಲಾಗೆ ನಿಮ್ಗೆ ಪಗಾರ ಕೊಡ್ತಾವ ಸರ್ಕಾರ ಇಲ್ಲಿ ನೀವು ಎಷ್ಟು ರೂಮ್ ನೇ ಮಾಡಲ್ಲ ಹಾಕಿ ಪಗಾರ ಕೊಡಲ್ಲ ನಿಮ್ಗ